ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲರಿಗೂ thank you. So ನಾನಿವತ್ತು ಮೆಣಸಿನ್ಕಾಯಿ ತೊಗೊಂಡ್ಬಿಟ್ಟು, ಈ ನಾವೆಲ್ಲರೂ ಬದನೆಕಾಯಿ ಎಣ್ಣೆಗಾಯಿ ಮಾಡಿರ್ತೀವಿ, ಬಟ್ ಮೆಣಸಿನ್ಕಾಯಿ ಬದ್ ಎಣ್ಣೆಗಾಯಿ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತಿದ್ದೀನಿ. ಸಖತ್ ಟೇಸ್ಟ್ ಇರುತ್ತೆ. ನಾನಿದು ಕಾ ಸ್ವಲ್ಪ ಖಾರ ಕಡಿಮೆ ಇರೋಂಥ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ನಮ್ಮ ಗದ್ದೆಯಲ್ಲೇ ಬೆಳೆದಿರ್ತಕ್ಕಂಥ ಮೆಣಸಿನ್ಕಾಯಿ ಇದು. ಸೊ ಆ ಮೆಣಸಿನ್ಕಾಯಿನ ಈ ಥರ ನೋಡಿ ನಾನು ಉದ್ದುದ್ದಾಗಿ ಏನು ಚಾಕುನಿಂದ ಇದನ್ನ ನಡುವೆ ಸೀಳ್ಕೊಳ್ತಿದ್ದೀನಿ. ನೋಡಿ, ನಾನು ನಿಮಗೆ ಒಂದು ನಾಲ್ಕು ಸೀಳು ತೋರಿಸ್ತಿದ್ದೀನಿ. ಇವು ಮೆಣಸಿನ್ಕಾಯಿ ಅಷ್ಟೊಂದು ಖಾರ ಇಲ್ಲ. ಸೊ ಖಾರ ಇದ್ದರೆ ಒಳಗಡೆ ಇರೋ ಬೀಜ ತೆಗೆದು ನೀವು ಮಾಡ್ಬೋದು, ಬಟ್ ನಾನು ಬೀಜ ಯಾವುದೂ ತೆಗೆದಿಲ್ಲ. ಸೊ ಎಣ್ಗಾಯಿ ಇವಾಗ ನಾನು ಕೊಬ್ಬರಿ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ, ಈರುಳ್ಳಿ, ಹಾಗೆ ಗುರೆಳ್ಳು ಪೌಡರು, ಹಾಗೆ ಹುಳಿ ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ ಮಸಾಲ ಪೌಡರ್ ತೊಗೊಂಡಿದ್ದೀನಿ. ಸೊ ಮಿಕ್ಸಿ ಜಾರಿಗೆ ಕೊಬ್ಬರಿ ಹಾಕ್ಕೊಂಬಿಟ್ಟು ನಂತರ ಬೆಳ್ಳುಳ್ಳಿ, ಹಾಗೆ ಇಲ್ಲಿ ಗುರೆಳ್ಳು ಪೌಡರ್ ತೊಗೊಳ್ತೀನಿ. ನೋಡಿ, ಒಂದು ಸ್ಪೂನಷ್ಟು ಗುರೆಳ್ಳು ಪೌಡರ್, ಹಾಗೆ ಮಸಾಲ ಪೌಡ್ರ್ ತೊಗೊಳ್ತಿದ್ದೀನಿ. ಸೊ ಅದನ್ನು ಉಪ್ಪು ಹಾಕ್ಕೊಂಬಿಟ್ಟು ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ನಾನು ಇಲ್ಲಿ ನೀರು ಯಾವುದನ್ನೇ ಆ್ಯಡ್ ಮಾಡ್ಕೊಳ್ತಿಲ್ಲ, ಡೈರೆಕ್ಟಾಗಿ ಹುಳಿ ಮಾಡಿಕೊಂಡು ಮಿಕ್ಸಿ ಮಾಡಿಕೊಂಡು ಮತ್ತೆ ಅದಕ್ಕೆ ಬೆಲ್ಲ ಹಾಕ್ಕೊಳ್ತಿದ್ದೀನಿ. ನೋಡಿ, ಬೆಲ್ಲ ಹಾಕಿದ ಮೇಲೆ ಈ ಥರ ಪೇಸ್ಟ್ ರೆಡಿ ಆಯಿತು. ಸೊ ಇವಾಗ ನೋಡಿ, ಎಷ್ಟೊಂದು ಮೆಣಸಿನ್ಕಾಯಿ ನಾನು ಸೀಳಿ ಇಟ್ಕೊಂಡಿದ್ದೀನಿ. ಸೊ ಅದ್ರ ಒಳಗಡೆ ಇದನ್ನು ನೀಟಾಗಿ ತುಂಬ್ಕೊಳ್ಬೇಕು. ಸೇಮ್ ಇದು ನಾವು ಬದನೆಕಾಯಿ ಎಣ್ಗಾಯಿ ಮಾಡ್ತಿಲ್ವ, ಸೇಮ್ ಅದೇ ಥರ ತುಂಬ ಚೆನ್ನಾಗಿರುತ್ತೆ. ಖಾರ ಅಂತ ಏನು ಅನಿಸೋದಿಲ್ಲ. ಒಂದು ವೇಳೆ ಖಾರ ಇಲ್ಲದೆ ಮೆಣಸಿನ್ಕಾಯಿ ತೊಗೊಂಡು ಆರಾಮಾಗಿ ಮಾಡ್ಬೋದು. ಸೊ ಇದನ್ನು ನಾವು ದೊಡ್ಡ ಮೆಣಸಿನ್ಕಾಯಿ ತೊಗೊಂಡು ಕೂಡ ಮಾಡ್ಬೋದು. ಖಾರ ಇಲ್ಲದೆ ದೊಡ್ಡ ಮೆಣಸಿನ್ಕಾಯಿ ತೊಗೊಂಡು ಈ ಅಡುಗೆ ಮಾಡ್ಬೋದು. ನೋಡಿ, ನಾನು ಒಂದು ಎರಡು ಮೂರು ನಿಮಗೆ ತುಂಬಿ ತೋರಿಸ್ತೀನಿ ಯಾವ ಥರ ಅಂತ ಹೇಳಿ. ನೋಡಿ, ಈ ಥರ ತುಂಬಿಟ್ಕೊಳ್ಬೇಕು. ನಾನಿಲ್ಲಿ ಮೆಣಸಿನ್ಕಾಯಿ ಯಾವುದೇ ಖಾರ ಇಲ್ಲದೆ ಇರೋ ಕಾರಣ ನಾನು ಬೀಜ ಒಳಗಡೆ ಇರೋ ಬೀಜಗಳನ್ನು ನಾನು ತೆಗೆದಿಲ್ಲ. ನೋಡಿ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಪೇಸ್ಟನ್ನು ನಾನು ಅದ್ರೊಳಗೆ ತುಂಬ್ಕೊಳ್ತಿದ್ದೀನಿ. ನೋಡಿ, ಇವಾಗ ಎಲ್ಲ ಪೇಸ್ಟನ್ನು ನಾನು ಮೆಣಸಿನ್ಕಾಯಿಗೆ ತುಂಬಿಟ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಸ್ವಲ್ಪ ಫ್ರ ಕಲರ್ ಚೇಂಜ್ ಆಗಿದೆ.
ಸೊ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ನಾವು ತುಂಬಿಟ್ಕೊಂಡಿರುವಂತಹ ಮೆಣಸಿನ್ಕಾಯನ್ನು ಸೊ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಬೇಯಿಸ್ಕೊಳ್ಬೇಕು. ನೋಡಿ, ಇವಾಗ ಇದು ಕಲರ್ ಚೇಂಜ್ ಆಗೋವರೆಗೂ ನಾನು ಫ್ರೈ ಮಾಡಿಕೊಂಡೆ. ನಂತರ ಅದಕ್ಕೆ ತುಂಬಿಟ್ಕೊಂಡಿರುವಂಥ ಎಲ್ಲ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನಾನು ಗ್ರೇವಿ ಬೇಕಲ್ವ ಸ್ವಲ್ಪ ತಿನ್ನೋದಕ್ಕೆ, ಸೊ ಹಾಗಾಗಿ ಮಿಕ್ಸಿ ಜಾರನ್ನೆಲ್ಲ ತೊಳ್ಕೊಂಬಿಟ್ಟು ಗ್ರೇವಿಗೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಬಿಟ್ಟು ಈ ಥರ ಇದನ್ನ ಬೇಯಿಸ್ಕೊಳ್ಬೇಕು. ಒಂದು ಟೆನ್ ಮಿನಿಟ್ಸ್ ನೀಟಾಗಿ ಬೇಯಿಸ್ಕೊಂಬಿಟ್ರೆ ಕಂಪ್ಲೀಟಾಗಿ ರೆಡಿ ಆಗುತ್ತೆ ಇದು. ಜಸ್ಟ್ ಸ್ಟಾರ್ಟಿಂಗಿನ ಫ್ರೈ ಮಾಡ್ಕೊಳಕ್ಕೆ ಹೋದರೆ ಮೆಣಸಿನ್ಕಾಯಿನ ಈ ಪೇಸ್ಟ್ ಮಾಡಿರ್ತಾರೆ, ಅದು ಹೊತ್ತಿದ ಥರ ಫೀಲ್ ಆಗಿಬಿಡುತ್ತೆ. ಹಾಗಾಗಿ ನಾನು ನೀರು ಹಾಕೊಂಬಿಟ್ಟು ಡೈರೆಕ್ಟಾಗಿ ಬೇಯಿಸ್ಕೊಳ್ತಿದ್ದೀನಿ. ನೋಡಿ, ಇಷ್ಟು ನೀರು ಹಾಕೊಂಡ್ಬಿಟ್ಟು ನಾನು ಇಲ್ಲಿ ಜಾಸ್ತಿ ನೀರು ಯಾಕೆ ಹಾಕೊಂಡೆಯಪ್ಪ ಅಂತ ಅಂದರೆ, ಇದು ಬೇಯೋದ್ರೊಳಗೆ ಆಲ್ರೆಡಿ ಸ್ವಲ್ಪ ಕಡಿಮೆ ಆಗುತ್ತೆ, ಗ್ರೇವಿ ತುಂಬ ಗಟ್ಟಿಯಾಗಿ ಬರುತ್ತಲ್ವ. ಸೊ ಹಾಗಾಗಿ ನೋಡಿ ಎಷ್ಟೋ ಕಡಿಮೆ ಆಗಿದೆ. ಫೈನಲಿ ಇದು ಪಲ್ಯ ಈ ರೀತಿ ರೆಡಿ ಆಗಿದೆ. ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು.